ಇವತ್ತು ನಾವು ಮಂಗಳೂರಲ್ಲಿ ಪೃಥ್ವಿ ಮಾಡೋಣ ಸೊ ಮಂಗಳೂರಿಗೆ ಹೋಗೋಣ ಅಂತ ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಸೊ ಈ ಈ ಪ್ರಾಂತ್ಯದ ಒಂದು ಕೂಡ ಇಟ್ಕೊಂಡು ಬೋನ ಸಿನಿಮಾದಲ್ಲಿ ಸೊ ನಾವು ಟೂ ವೇ ಲವ್ನ ಹೇಳ ಹೊರಟಿದ್ದೀವಿ ಸೊ ಆ ವೇ ಅಲ್ಲಿ ಕೂಡ ಈ ಪ್ರಾಂತ್ಯದ ಒಂದು ಭಾಷೆಯನ್ನು ನಾವು ಅಂದ್ರೆ ಮಂಗಳೂರು ನಾವು ಯೂಸ್ ಮಾಡಿರೋದ್ರಿಂದ ಇಲ್ಲಿ ಅನುಕೂಲ ಆಗುತ್ತೆ ಮತ್ತೆ ಇಲ್ಲಿ ಜನರಿಗೆ ಹೆಚ್ಚೆಚ್ಚು ರೀಚ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ಮಂಗಳೂರಲ್ಲಿ ಒಂದು ಪ್ರೆಸ್ ಮೀಟ್ ನ ಮಾಡೋಣ ಇಲ್ಲಿ ಜನರಿಗೂ ಕೂಡ ನಮ್ಮ ಸಿನಿಮಾ ತಲುಪಿಸೋಣ ಮತ್ತೆ ನಮ್ಮ ಪೃಥ್ವಿ ಅಂಬರ್ ಇರೋದ್ರಿಂದ ಸೊ ನಮ್ಗೆ ಸಿನಿಮಾ ನೋಡುವ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಲಿ ಅನ್ನೋದು ನಮ್ಮ ಉದ್ದೇಶ ಅಷ್ಟೇ ಅಂದ್ರೆ ಓನಂ ಜಗನಂ ಚಿತ್ರದ ನಿರ್ಮಾಪಕರಾದ ಮುನೇಗೌಡ ಸರ್ ಇದ್ದಾರೆ ಸೊ ಅವರು ಕೂಡ ನಮ್ಗೆ ಜಾಯಿನ್ ಆಗಿದ್ದಾರೆ ಸೊ ಜೊತೆಗೆ ನಮ್ಮ ನಾಯಕ ನಟರು ಪೃಥ್ವಿ ಅಂಬರ್ ಅವರಿದ್ದಾರೆ ಸೊ ಇನ್ನೊಬ್ಬ ನಾಯಕ ನಟರು ಪ್ರಮೋದ್ ಅವರಿದ್ದಾರೆ ಜೊತೆಗೆ ನಮ್ಮ ಸಿನಿಮಾದ ಹೀರೋಯಿನ್ ರೇಷಲ್ ಡೇವಿಡ್ ಇದ್ದಾರೆ ಸೊ ಇನ್ನೊಬ್ಬ ಹೀರೋಯಿನ್ ಅಶ್ವತಿ ಅವರಿದ್ದಾರೆ ಸೊ ನಮ್ಮ ಜೊತೆಗೆ ನಮ್ಮ ತಂಡದ ಪ್ರಚಾರ ಕಾರ್ಯದಲ್ಲಿ ಅಯೋಧ್ಯ ಮತ್ತೆ ಮದಗಜ ಚಿತ್ರಗಳನ್ನ ನಿರ್ದೇಶನ ಮಾಡಿರುವಂತಹ ಮಹೇಶ್ ಕುಮಾರ್ ಅವರಿದ್ದಾರೆ ಸೊ ನಮ್ಮ ತಂಡ ಎಲ್ಲರೂ ಕೂಡ ಇವತ್ತು ಮಂಗಳೂರಿಗೆ ಬಂದಿದ್ದೀವಿ ಸೊ ನಮ್ಮ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀವಿ ಸೊ ನೆಕ್ಸ್ಟ್ ಬಿಕ್ಕಿರೋದನ್ನ ನಾನು ಆಮೇಲೆ ಮಾತಾಡ್ತೀನಿ ಮೊದಲು ನಮ್ಮ ತಂಡದವರು ಸೊ ಅವರವರ ಅನಿಸಿಕೆಗಳನ್ನ ಹೇಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತಾ ಇದ್ದೀನಿ ನನ್ನ ಹೆಸರು ಪ್ರಮೋದ್ ಅಂತ ನಾಲ್ಕೈದು ಸಿನಿಮಾ ಮಾಡಿದೀನಿ ನಾನು ಈತಾ ಬ್ಯಾಂಗಲ್ ಸ್ಟೋರ್ ಅಂತ ನನ್ನ ಫಸ್ಟ್ ಸಿನಿಮಾ ಪ್ರೀಮಿಯರ್ ಪದ್ಮಿ ರತ್ನ ಪ್ರಪಂಚ ಆಮೇಲೆ ಪ್ರಭಾಸ್ ಸಲಾರ್ ಅಂತ ತೆಲುಗು ಸಿನಿಮಾ ಮಾಡಿದೆ ಇವಾಗ ಹೂವನಂಬಗನು ತುಂಬಾ ಮನಸ್ಸಿಗೆ ಹತ್ತಿರವಾದ ಸಿನಿಮಾ ಪ್ರೀತಿಗೆ ಸಂಬಂಧಪಟ್ಟ ಸಿನಿಮಾ ಹಾಗಾಗಿ ತುಂಬಾ ಜನಗಳ ಪ್ರೀತಿ ಸಿಗ್ಲಿ ಅಂತ ನಾವು ಎಲ್ಲ ಕಡೆ ಈ ತರ ಮಾಡ್ತಿದೀವಿ ಅಂಡ್ ಮಂಗಳೂರಿನ ಆಡಿಯನ್ಸ್ಗಳು ತುಂಬಾ ಭಾವನೆಗೆ ಸಂಬಂಧಪಟ್ಟ ಸಿನಿಮಾಗಳನ್ನ ನಮಗೂ ಅದೇ ನಂಬಿಕೆ ಈ ಸಿನಿಮಾ ನಿಂತಿರೋದೇ ಭಾವನೆಗಳ ಮೇಲೆ ಈ ಗೆಲ್ಲಿಸ್ತೀರ ಅನ್ನೋ ನಂಬಿಕೆ ಮೇಲೆ ಇಲ್ಲಿ ಪ್ರಸ್ಪೆಕ್ಟ್ ಮಾಡೋಣ ಅಂತ ನಮ್ಮ ವೃತ್ತಿ ಅಂಬರ್ ಹೇಳಿದಾಗ ಖುಷಿ ಆಯ್ತು ಓಕೆ ಚೆನ್ನಾಗಿರುತ್ತೆ ಮಾಡೋಣ ಅಂತ ಹೇಳಿ ಸೊ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಸಿನಿಮಾ ಭುವನಂ ಗಗನಂ ಮನಸ್ಸಿಗೆ ತುಂಬಾ ಹತ್ತಿರವಾಗುವಂತಹ ಸಿನಿಮಾ ಬಿಕಾಸ್ ಅದ್ರಲ್ಲಿರುವಂತಹ ಪಾತ್ರಗಳು ಮತ್ತೆ ಅದ್ರಲ್ಲಿರುವಂತಹ ಕತೆ ಮತ್ತು ಸಂಭಾಷಣೆ ಮತ್ತು ಹೇಳಿ ವಿಷಯ ಇದೆಯಲ್ಲ ಅದು ತುಂಬಾ ವರ್ಷಗಳ ಕಾಲ ಮನಸಲ್ಲಿ ಒಳಿಯುವಂತಹ ವಿಷಯ ಹಂಗಾಗಿ ನಿಮ್ಗೆಲ್ರಿಗೂ ತುಂಬಾ ಇಷ್ಟ ಆಗುತ್ತೆ ಮಂಗಳೂರಿನ ಎಲ್ಲ ಕಲಾ ರಸಿಕರು ಕಲಾ ಆರಾಧಕರು ದಯವಿಟ್ಟು ಈ ಸಿನಿಮಾ ನೋಡಬೇಕು ಬಿಕಾಸ್ ಇತ್ತೀಚೆಗೆ ಅಂದ್ರೆ ರೀಸೆಂಟ್ ಇಯರ್ಸ್ ಅಲ್ಲಿ ಇಷ್ಟೊಳ್ಳೆ ಸಿನಿಮಾ ಇಷ್ಟೊಳ್ಳೆ ಕಥೆ ಇರುವಂತಹ ಇಷ್ಟೊಳ್ಳೆ ಅಭಿನಯ ಇರುವಂತಹ ಇಷ್ಟೊಳ್ಳೆ ಮೇಕಿಂಗ್ ಇರುವಂತಹ ಸಾಂಗ್ಸ್ ಇರುವಂತಹ ಸಿನಿಮಾ ಬಂದಿರಲಿಲ್ಲ ಸೊ ನಮ್ ಸಿನಿಮಾ ಬಗ್ಗೆ ನಾವ್ ಎಷ್ಟು ಹೇಳ್ಕೊಂಡ್ರು ಕಡಿಮೆನೆ ಆಕ್ಚುಲಿ ಬಟ್ ನಾವು ಸಿನ್ಮಾ ನೋಡೋದ್ರಿಂದ ತುಂಬಾ ಖುಷಿ ಇದೆ ಎಕ್ಸೈಟ್ಮೆಂಟ್ ಇದೆ ಹಂಗಾಗಿ ಜಾಸ್ತಿ ಮಾತಾಡ್ತಿರ್ತೀವಿ ಟ್ರೈಲರ್ ಬಂದಿದೆ ಈಗ ಎಲ್ಲರೂ ನೋಡ್ಲಿ ಒಂದು ಐಡಿಯಾ ಬರುತ್ತೆ ಟ್ರೈಲರ್ ಅಲ್ಲಿ ಏನಿದೆ ನಾವ್ ಏನ್ ಹೊಟ್ಟಿದೀವಿ ಅಂತ ಅದನ್ನ ಮೀನಿದ ವಿಷಯ ಸಿನಿಮಾದಲ್ಲಿ ಇದೆ ನೀವು ಬನ್ನಿ ಸಿನಿಮಾ ನೋಡಿ ನಮ್ಮ ನಮ್ಮಂತ ಹೊಸ ಪ್ರತಿಭೆಗಳನ್ನ ಹೊಸ ಪ್ರಯತ್ನಗಳನ್ನ ನಮ್ಮ ಮುನಿಗೌಡ ಸರ್ ಇಷ್ಟೊಂದು ನಮ್ಮಲ್ಲಿ ನಂಬಿಕೆ ಇಟ್ಟು ದುಡ್ಡನ್ನ ಖರ್ಚ್ ಮಾಡಿ ದೊಡ್ಡ ಸಿನಿಮಾ ಮಾಡ್ಬೇಕು ಹೊಸ ಹುಡುಗರಿಗೆ ಅಂತ ಹೇಳಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಹಂಗಾಗಿ ಈ ತರ ಸಿನಿಮಾಗಳನ್ನ ಈ ತರ ಪ್ರಯತ್ನಗಳನ್ನ ನೀವ್ ಗೆಲ್ಸಿದ್ರೆ ಇನ್ನು ದೊಡ್ಡ ದೊಡ್ಡ ಪ್ರಯತ್ನಗಳು ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡೋದಕ್ಕೆ ನಮ್ಗೆ ಶಕ್ತಿ ಸಿಗುತ್ತೆ ಸೊ ದಯವಿಟ್ಟು ಎಲ್ಲ ಮಂಗಳೂರಿನ ಎಲ್ಲ ಸಿನಿಮಾ ಪ್ರೇಮಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ ಈ ತರ ಯಾರೇ ಹುಡುಗರು ಯಾರೇ ಹೊಸುಬ್ರು ಪ್ರತಿಭೆಗಳು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಾದ್ರೆ ಅದು ಚೆನ್ನಾಗಿದೆ ಅಂತ ನೀವ್ ಕಿಳಿ ಬಿದ್ರೆ ದಯವಿಟ್ಟು ಸಿನಿಮಾ ನೋಡಿ ನಾವು ಇನ್ನು ಎತ್ತರಕ್ಕೆ ಬೆಳಿತೀವಿ ಇನ್ನೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅಂತ ಕೇಳ್ಕೊತೀನಿ एंड नुम नम सिम वार फेब्रवरी फोटी आगे अफकोर्स पृथ्वी है रीसे नमें मंगलूरल प्ले मीट में बिका अफ पृथ्वी को ಸೆಪ್ರೇಟ್ ಲಾಯಲ್ ಫ್ಯಾನ್ ಬೇಸ್ ಇದೆ ಇಲ್ಲಿ ಮಂಗಳೂರಲ್ಲಿ ಸೊ ನಮ್ ಸಿನ್ಮಾದಲ್ಲಿ ಆ ಒಂದು ಇನ್ಫ್ಲೂಯನ್ಸ್ ಕೂಡ ಇದೆ ಹಾಗಾಗಿ ನಮ್ ಹ್ಯಾವ್ ಟು ಕಮ್ ಟು ಮ್ಯಾಂಗ್ಲೋರ್ ನಮ್ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಅಂಡ್ ಆಲ್ಸೋ ಈ ಒಂದು ದಿನ ಸಂಜೆ ಇವತ್ತು ಭಾರತ್ ಮಾಲ್ ಅಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಪ್ರೀಮಿಯರ್ ಶೋ ಪ್ರೀಮಿಯರ್ ಶೋ ಕೂಡ ಇದೆ ರಿಲೀಸ್ ಇಂದ ಮುಂಚೆ ಬೆಂಗಳೂರಲ್ಲಿ ಫಸ್ಟ್ ನಮ್ ಸಿನಿಮಾ ತೋರಿಸ್ತಾ ಇದೀವಿ ಸೊ ತುಂಬಾ ಖುಷಿ ಆಗ್ತಾ ಇದೆ ಫಸ್ಟ್ ರೆಸ್ಪಾನ್ಸ್ ಇದ್ರಿಂದ ನಮ್ ಬರುತ್ತೆ ಆಕ್ಚುಲಿ ಮುಂಚೆ ದುಬೈನಲ್ಲಿ ಇತ್ತು ಒಂದು

ಸ್ಪೆಷಲ್ ಅಂದರೆ ಒಂದು ಲವ್ ಸ್ಟೋರಿ ಸ್ಟೋರಿನಲ್ಲಿ ಎರಡು ಸ್ಟೋರೀಸ್ ಇದೆ ಆ್ಯಂಡ್ ಆಲ್ಸೋ ವಿ ಹ್ಯಾವ್ ಅ ಬ್ಯೂಟಿಫುಲ್ ಟೆಕ್ನಿಕಲ್ ಟೀಮ್ ಉದಯ್ ಸರ್ ಸಿನಿಮಾಟಿಕಲಿ ಮಾಡಿದ್ದಾರೆ ಆ್ಯಂಡ್ ವಿಜಯ್ ಸರ್ ಮ್ಯೂಸಿಕ್ ಮಾಡಿದ್ದಾರೆ ನಮ್ಮ ಸಿನಿಮಾ ಮ್ಯೂಸಿಕ್ ಎಷ್ಟು ನಮ್ಮನ್ನ ಸಿನಿಮೆ ಸಿನಿಮಾನ ಎಲಿವೇಟ್ ಮಾಡ್ತಾರೆ ಮಾಡಿದಾಗ ನಿಮ್ ಸಿನಿಮಾ ನೋಡೋ ಮೇಲೆ ಗೊತ್ತಾಗುತ್ತೆ ಸೊ ತುಂಬಾ ಖುಷಿ ಆಗ್ತಾ ಇದೆ ಆ್ಯಂಡ್ ಎಲ್ಲರೂ ಸಪೋರ್ಟಿಂಗ್ ಬನ್ನಿ ನಮ್ಮ ಸಿನಿಮಾ ನೋಡಿ ಆ್ಯಂಡ್ ಖಚಿತ ಎಲ್ಲರಿಗೂ ಇಷ್ಟ ಆಗುತ್ತೆ ಇವನ್ ಸಂಜೆ ಅಂಡ್ ಓಪನ್ ಇನ್ವಿಟೇಷನ್ ನಿಮ್ಗೆಲ್ಲರಿಗೂ ಸೆವೆನ್ ಪಿ ಎಂ ಭಾರತ್ ಸಿನಿಮಾ ಎಕ್ಸ್ಕ್ಲೂಸಿವ್ ಪ್ರೀಮಿಯರ್ ಶೋ ಇದೆಲ್ಲರೂ ಬನ್ನಿ ನಿಮ್ಮ ಅಭಿಪ್ರಾಯ ಜೊತೆ ಶೇರ್ ಮಾಡಿ ಯು ವುಡ್ ಬಿ ವೆರಿ ಹ್ಯಾಪಿ ಟು ಆಫ್ ಆಗಿದೆ favourite Goddess Mukambika Amma is, is in Mangalore. So, I am very happy to be here. Our uh, movie Bhuvanam uh, releasing on 14th of Feb. So, please support So, Sorry, uh, sorry I, I, I cannot speak Kannada uh, fluently because I am from Kerala. So, the speech will be there. Uh, so, yeah. Uh, in this movie, uh, I acted with uh, uh, Prithi Ambar. And uh, Prithi Ambar did a very uh, challenging role in this movie. Uh, because uh, and, uh, throughout the movie, he did very good acting in this movie. And uh, Premod also did a very good acting in this movie. And Rachel did. A, uh, she looks so good in this movie. So, Alarum, uh, watch Mari suffer Mari even our director sir almost 5 years uh, he worked hard for this movie he spent 5 years for this movie so uh, he has great passion towards movie and our uh, producer sir uh, he has great vision towards this movie and uh, please support us thank you director ಒಳ್ಳೆ ಕತೆ ಮಾಡ್ಕೊಂಡ್ ಎರಡು ಲವ್ ಸ್ಟೋರಿನ ಯಾವ ರೀತಿ ತಗೊಂಡು ಕೊನೆಯಲ್ಲಿ ಯಾವ ರೀತಿ ಎಂಡ್ ಮಾಡ್ತಾರೆ ಅದನ್ನೆಲ್ಲ ನಂಗೆ ಹೇಳಿದಾಗ ಎಲ್ಲೋ ಒಂದ್ ಕಡೆ ಎಲ್ಲೂ ನಾವು ಕೇಳ್ದಂಗೆ ಅನ್ಸಿಲ್ಲ ಎಲ್ಲ ಯಾವ್ದೋ ಒಂದ್ ಸಿನ್ಮಾದಲ್ಲಿ ಯಾವ್ದೋ ಒಂದ್ ಸೀನ್ ಬರ್ಕೊಂಡ್ ಆ ಕಾಪಿ ಮಾಡಿರ್ತಾರೆ ಅದೆಲ್ಲೂ ನನಗೆ ಕಾಣಲಿಲ್ಲ ಹಂಗಾಗಿ ಸಿನಿಮಾ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪೃಥ್ವಿ ಅಂಬಾರು ಮತ್ತೆ ತಮ್ಮ ನಮ್ಮ ಆಫೀಸ್ಗೆ ಕರ್ಸ್ಕೊಂಡು ಮಾತಾಡಿ ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ ನಾವು ಸ್ಟಾರ್ಟ್ ಮಾಡಿದ್ವಿ ಈಗ ಬಂದಿದ್ದೀವಿ ತುಂಬಾ ಚೆನ್ನಾಗಿ ಬಂದಿದೆ ಆಲ್ರೆಡಿ ನಾವು ದುಬಾಯಲ್ಲಿ ಒಂದು ಶೋ ಮಾಡಿದ್ವಿ ಅಲ್ಲಿನ ರೆಸ್ಪಾನ್ಸ್ ನಿಮ್ಗೆಲ್ಲ ಗೊತ್ತಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಓಡಾಡ್ತಾ ಇದೆ ಅದು ನಿಮಗೂ ಈಗ ಬಿಸಿನೆನ್ಸ್ ಎಲ್ಲ ಕೊಡ್ತೀವಿ ದಯಮಾಡಿ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ಇಲ್ಲಿ ಆಡಿಯನ್ಸ್ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಬೇಕು ಒಂದು ಮೂರು ಪರ್ಸೆಂಟ್ ಅಲ್ಲಿ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಚೆನ್ನಾಗಿಲ್ಲ ಅಂತ ಯಾರಾದ್ರೂ ಬಂದವರು ಥಿಯೇಟರ್ ಬಂದವರು ಏನಾದ್ರು ನಮ್ಮ ಹತ್ರ ಹೇಳಿದ್ರೆ ನಿಜವಾಗ್ಲು ಆ ದುಡ್ಡು ನಾವು ವಾಪಸ್ ಕೊಡ್ತೀವಿ ಅಷ್ಟು ಚೆನ್ನಾಗಿದೆ ನಾವು ನಿಮ್ ಮುಖಾಂತರ ನಾವು ಹೇಳೋಕೆ ಇಚ್ಛೆ ಬಿಡೋದು ಇಷ್ಟೇ ದಯಮಾಡಿ ಎಲ್ಲ ಆಡಿಯನ್ಸ್ ಥಿಯೇಟರ್ ಬಂದು ಸಿನ್ಮಾ ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಡ್ತೀನಿ ನಮಸ್ಕಾರ ಅವ್ರು ಅದನ್ನು ಗೊತ್ತಿಸಿ ಫೆಬ್ರವರಿ ತಿಂಗಳ ಒಂದು ಬಾರಿ ಮಲ್ಲ ಕನೆಕ್ಷನ್ ಎರಡ್ ಸಾವಿರದ ಇತ್ತು ಎನ್ನ ಫಸ್ಟ್ ತುಳು ಫಿಲ್ಮ್ ಪರ್ಕೆ ಅವರ ಫೆಬ್ರವರಿ ಪದ್ನಾಲ್ಕ ರಿಲೀಸ್ ಆಗುತ್ತೀನಿ ಎರಡ್ ಸಾವಿರದ ದಿಯಾ ಅವಳ ಫೆಬ್ರವರಿ ಏಳಕ್ಕೆ ರಿಲೀಸ್ ಆಗಿ ಹೋಗಿ ವರ್ಷ ಮೂಜಿ ಫಿಲ್ಮ್ ರಿಲೀಸ್ ಆಯ್ತು ಈ ವರ್ಷ ನೆಚ್ಚಿನ ಫಿಲ್ ಫಿಲ್ಮ್ ಭುವಂ ನಗನಂ ಅವಳ ಫೆಬ್ರವರಿ ಪದ ರಿಲೀಸ್ ಆಗುದು ಬಾರಿ ಖುಷಿ ಆ ತುರುಟು ಒಂಜಿ 12 ಪದ್ನಾಡು ಜಾಸ್ತಿ ಫಿಲ್ಮ್ ಬಂದಿದ್ದೆ ಆಸ್ ಅನ್ ಆಕ್ಟರ್ ಪದ್ಮೂಜಿ ಜಾಸ್ತಿ ಹೀರೋ ನಕಲಿಗೂ ತುರುಟಿ ವಾಯ್ಸ್ ಕೊಟ್ಟಿದ್ದೆ ತುಳು ಚಿತ್ರರಂಗ ಇಂಕ್ ಮಸ್ತ್ ಬಣ್ಣ ಮಸ್ತ್ ಕೊಡ್ತು ಅಭಿನಯ ಕಲ್ಪಾಡಿನಿ ತುಳು ಚಿತ್ರರಂಗ ಫಿಲಿಮ್ ಏರಿಯಾಕಾಗಿ ಭಾರಿ ಅಡ್ಡ ಪ್ರೀತಿ ದಿಗಿದಿರ್ತಾರೆ ಅಂಚನೆ ಎನ್ನ ಒಬೆ ಫಿಲ್ಮ್ ರಿಲೀಸ್ ಆನಾಗ ಕುಡ್ಲಡು ಒಂಜಾತ ಜನ ಮಾತಕ್ಕೆಲ್ಲ ಬರ್ತದೆ ಸಪೋರ್ಟ್ ಮಂತೊಂದು ಲಡ್ ದುಂಬುಡ್ ಬಾರಿ ಓನಮ್ ಸ್ಪೆಷಲ್ ಫಿಲ್ಮ್ ಅಂತ ಬನೋಲಿ ಎಂಕ್ ಬಾರಿ ಒಂದು ಸ್ಪೆಷಲ್ ಪಾತ್ರ ತೆಗೆದ್ರೆ ಲೈಕ್ ಗಿರೀಶ್ ಮೂಲಿ ಮನಿಗಂತ ನಿರ್ದೇಶಕರೇ ಮುಖ ಮೋನೇಗೌಡ ಸರ್ಗೆ ಥ್ಯಾಂಕ್ಸ್ ಮಾಡ್ತಾರೆ ಪ್ರಮೋದ್ ಹೆಂಗಲ್ಲ ಕನ್ನಡ ಚಿತ್ರರಂಗದ ಪ್ರತಿಭ ಪ್ರತಿ ಸಲ್ಲಾರ್ಪ್ ಅಂತ ಫಿಲ್ಮ್ ಆಕ್ಟ್ ಬಂದ್ರೆ ರೇಷಿಲ್ ಡೇವಿಡ್ ಲವ್ 2 ಟೂ ಬಂದಿರೋ ಬಾರಿ ಮಲ್ಲ ಹಿಟ್ ಫಿಲ್ ಕನ್ನಡ ಐದ ಆಕ್ಟ್ರೆಸ್ ಅಶ್ವತಿ ಬಂದಾರ ಕೇರಳದ ಆಕ್ಟ್ರೆಸ್ ಅವೆ ಎಂಗಿ ಪಾತ್ರನ ಡೈರೆಕ್ಟರ್ ಕೊಡ್ನಾಗ ಅವ ಪಾತ್ರ ಬಾರಿ ಚಾಲೆಂಜಿಂಗ್ ಇತ್ತಿನ ಸರ್ ಅದ ಎಂಕಿಯನ್ನ ಮನಸ್ಸಿಡ್ತು ಕೆಲವು ಪಾತ್ರಗಳ ಹೊರಡು ಬಂದ ಆಚೆ ತಂಜಾನೆ ಡೈರೆಕ್ಟರ್ ಅಹ್ ಸರ್ ಭಾಷೆನ ಸೋ ಮಂಗಳೂರು ಶೈಲಿ ಭಾಷೆಯಾಗಿ ಮಾಡಬಹುದಾ ಅಂತ ಅಂದ್ಕೇಂದೆ ಓದ್ರು ಅಂಚಾದ್ರೆ ಪೂರ್ತಿ ಕತೆ ತಿರ್ಮದ ಅರ್ಧ ಕತೆ ಏನೋಂಡ್ ನಮ್ಮ ಆಂಡ್ ಆಫೀಲಕ್ಕ ನಮ್ಮ ಊರು ಆರ್ಟಿಸ್ಟ್ ಕೂಡ ಬರ್ತೇವೆ ಪ್ರಕಾಶ್ ಕುಬಿನಾಡ್ ನಿಕ್ಲೆ ಗೊತ್ತು ಪ್ರಕಾಶ್ ಕುಬಿನಾರ್ ಸರ್ ನೆಟ್ ಆಕ್ಟ್ ಬಂದ್ರೆ ಪ್ರಜ್ವಲ್ ಬಂದ್ ಪ್ರಜ್ವಲ್ ಶೆಟ್ಟಿ ಬಂಬ್ರಾನ ಮೇರೆ ನಮ್ಮ ಮಾತಾ ತುಳು ತಿರ್ಮದು ಆಲ್ಮೋಸ್ಟ್ ಕಂಪ್ಲೀಟ್ ಇ ಬಿ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ಕೊಂಡ್ರೆ ಇದ್ದು ಮಿನಿ ಮರವಲ್ಲ ಫಿಲ್ಮ್ ಮೂಲ ಕೂಡಲೇ ಶೂಟಿಂಗ್ ಅವೆನ್ ಮಾತ ಮ್ಯಾನೇಜ್ ಬಂದ್ಬೋ ಈ ಜವನೇ ಪ್ರಜ್ವತ್ ಶೆಟ್ಟಿ ಆರ್ಲ ನೆಟ್ ಪ್ರಮುಖವಾದ ಪಾತ್ರ ಬಂದಿರು ಅವತ್ತಂದ್ರೆ ರಾಧೇಶ್ ಬಂದ್ ಪ್ರವೀಣ್ ಜೈನ್ ಅಂದ್ರೆ ಮಸ್ತ್ ಜನ ನಮ್ಮ ತುಳುನಾಡದ ಆಕ್ಟರ್ ನಕ್ ನೆಟ್ ಆಕ್ಟ್ ಬಂದ್ಬಾರ ಅವಕಾಶ ಈ ಸಿನಿಮಾ ದುಬೈಡ್ ನಮ್ಮ ಪ್ರೀಮಿಯರ್ ಶೋ ರೆಡ್ ಪ್ರೀಮಿಯರ್ ಶೋ ಬಂತಿತ್ತ ಅವ್ಲಾ ಮಸ್ತ್ ಜನ ತುಳುವೇರ್ ನಕ್ ಬಂದ್ ಸಿನಿಮಾ ತೋದು ಬಾರಿ ಖುಷಿಯ ಹರೀಶ್ ಶೇರಿಗಾರ್ ಸರ್ ಬಟ್ ಆರ್ ಆರು ಇನ್ಫ್ಯಾಕ್ಟ್ ಸಿನಿಮಾ ತೋದು ಲಾಸ್ಟ್

ಸೊ ಸಿನಿಮಾ ರೆಸ್ಪಿಟ್ ಮಾಡೋ ಉದ್ದೇಶ ಸರ್ ಏನಾಗಿರುತ್ತೆ ಅಂತ ಹೇಳಿದ್ರೆ ನಮ್ಮ ಸಿನಿಮಾ ಚೆನ್ನಾಗಿದೆ ಬನ್ನಿ ಥಿಯೇಟ್ರಿಗೆ ಬನ್ನಿ ಅನ್ನೋ ಉದ್ದೇಶ ಆಗಿರುತ್ತೆ ಬಟ್ ನಾನು ಯಾವುದೇ ಇಲ್ಲದೇನೆ ಅಂದರೆ ನಾನು ಯಾವುದೇ ಅಂದರೆ ತುಂಬ ಅತಿಯಾಗಿ ಹೇಳ್ತೇನೆ ನಾನು ಇವತ್ತು ಸಾಯಂಕಾಲ ನೀವು ಏಳು ಗಂಟೆಗೆ ನೋಡ್ತೀರಾ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ಯಾವ ಮಟ್ಟದಲ್ಲಿದೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಯಾರು ಫೆಬ್ರವರಿ ಹದಿನಾಲ್ಕು ಥಿಯೇಟ್ರಿಗೆ ಬರ್ತಾರೆ ಜನಗಳು ಆಡಿಯನ್ಸ್ ಬರ್ತಾರೆ ಅವರಿಗೆ ಯಾವುದೇ ಕಾರಣಕ್ಕೂ ಅಂದರೆ ಒಂದು ನಿರಾಸೆಗೊಳಿಸ್ತಾ ಇರತಕ್ಕಂಥ ಸಿನಿಮಾ ಅದು ಆ್ಯಕ್ಟಿಂಗಲ್ಲಾಗಿರ್ಬೋದು ಸ್ಟೋರಿಯಲ್ಲಾಗಿರ್ಬೋದು ಪ್ರತಿಯೊಂದು ಹಂತದಲ್ಲಿ ಎಲ್ಲ ವಿಭಾಗದಲ್ಲೂ ಕೂಡ ತುಂಬ ಅಂದರೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗಿರುವಂಥ ಸಿನ್ಮಾ ಒಂದು ಸೋಷಿಯಲ್ ಮೆಸೇಜ್ ಇರುವಂಥ ಸಿನ್ಮಾ ಪ್ರತಿಯೊಬ್ಬರು ನೋಡಿದವರು ಕೂಡ ಭಾವನಾತ್ಮಕವಾಗಿ ಕನೆಕ್ಟ್ ಆಗುವಂಥ ಸಿನ್ಮಾ ಇದಾಗಿರೋದ್ರಿಂದ ಸೊ ಫೆಬ್ರವರಿ ಫೋರ್ಟೀನ್ತ್ ಪ್ರತಿಯೊಬ್ಬರೂ ಕೂಡ ಸಿನಿಮಾ ನಾನು ನೋಡಬೇಕು ಅನ್ನೋ ಅಂತ ಹೇಳಿಬಿಟ್ಟು ನಿಮ್ಮ ಮೂಲಕ ನಾನು ಎಲ್ರಿಗೂ ಆಡಿಯನ್ಸ್ಗೆ ಕೇಳ್ಕೊಳ್ತಾ ಇದ್ದೀನಿ ಇನ್ನೇನಾದರೂ ಕ್ವಶನ್ಸ್ ಇದ್ದರೆ ಕೇಳ್ಬೋದು ಸರ್